Hello everyone, welcome back to my channel. ಈ ವಿಡಿಯೋದಲ್ಲಿ ಈವ್ನಿಂಗ್, ಮಂಗಳವಾರ ಈವ್ನಿಂಗ್, ಬುಧವಾರ ಮತ್ತು ಗುರುವಾರ ಹೀಗೆ ಮೂರು ದಿನದ ಸ್ವಲ್ಪ ಸ್ವಲ್ಪ ವಿಡಿಯೋನ ತೆಗೆದಿದ್ದನ್ನ ನಾನು ಎಡಿಟ್ ಮಾಡಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರದ ಸಂಜೆ ಸ್ಕೂಲಿಂದ ಬಂದ ಮೇಲೆ ಈವ್ನಿಂಗು ನಾನಿವಾಗ ಮೊಟ್ಟೆ ಬೇಯಿಸ್ತಾ ಇದ್ದೀನಿ egg curry ಮಾಡಲಿಕ್ಕೆ. ಅಂದರೆ ಎಗ್ ಕರಿನ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಆಂಧ್ರ ಸ್ಟೈಲಲ್ಲಿ ನಾನು ಈ ಕರಿಯನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಚಪ್ಪರದ ಅವರೆಕಾಯನ್ನು ಹಾಕಿ ಸೊ ಹೇಗೆ ನಾನು ಈ ಎಗ್ ಕರಿಯನ್ನು ಮಾಡಿದೆ ಅಂತ ಹೇಳಿ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು ಎಗ್ಗನ್ನು ಕುಕ್ಕರಲ್ಲಿ ಬೇಯಿಸ್ತೀನಿ ಮ್ಯಾಕ್ಸಿಮಮ್ ಟೈಮ್. ಅಂದರೆ ಅದರಲ್ಲಿ ಜಸ್ಟ್ ಒನ್ ವಿಷಿಲ್ ಹಾಕಿದರೆ ಸಾಕಾಗುತ್ತೆ. ಎರಡೇ ನಿಮಿಷದಲ್ಲಿ ಎಗ್ ಅನ್ನೋದು ಬಾಯ್ಲ್ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕಿ ನೀವು ಕುಕ್ಕರಲ್ಲಿ ಒಂದೇ ಒಂದು ವಿಷಿಲ್ ಹಾಕಿದರೆ ಎಗ್ಗು ಚೆನ್ನಾಗಿ ಬೇಯುತ್ತೆ. ಯಾವ ಎಗ್ಗು ಕೂಡ ಒಡೆದು ಹೋಗೋದು ಆ ಥರ ಏನೂ ಆಗಲ್ಲ, ನೀಟಾಗಿ ಬೇಯುತ್ತೆ. ಹಾಗೆ ನಾನಿವಾಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮುಚ್ಚಿಟ್ಟು ಒಂದು ಒಂದು ಹತ್ತು ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆಮೇಲೆ ನಾನು ಸ್ವಲ್ಪನೇ ಸ್ವಲ್ಪ ಚಪ್ರದ ಅವರೆಕಾಯನ್ನು ತಗೊಂಡಿದ್ದೀನಿ. ಇದು ನಾನು ಬ್ಲಿಂಕಿಟಲ್ಲೇ ಆರ್ಡರ್ ಮಾಡಿದ್ದೆ, ಹಾಗಾಗಿ ಅಷ್ಟೊಂದು ಚೆನ್ನಾಗಿಲ್ಲ, ಇಲ್ಲಾಂದರೆ ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಇದು ಸಿಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ನೀರೆಲ್ಲ ಇವಾಗ ಹಾಕಬಾರ್ದು, ನಾವು ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ವ ಅದರಲ್ಲೇ ಅದು ಚೆನ್ನಾಗಿ ಬೇಯುತ್ತೆ. ಮುಚ್ಚಳ ಮುಚ್ಚಿ ಹಾಗೆ ಇದನ್ನು ಉಪ್ಪು ಮತ್ತು ಅರಿಶಿನ ಅಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಮುಚ್ಚಳ ಮುಚ್ಚಿ ಇಟ್ಟರೆ ಆಯಿತು. ಇದನ್ನು ನಾವು ಡೈರೆಕ್ಟಾಗಿ ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡ್ತೀವಿ, ಅಂದರೆ ಪಲ್ಯ ಥರ ಏನು ಮಾಡಲ್ಲ. ಮ್ಯಾಕ್ಸಿಮಮ್ ಆಂಧ್ರಲ್ಲೆಲ್ಲ ಗಟ್ಟಿಯಾಗಿ ಕರಿಯನ್ನು ಮಾಡ್ತಾರೆ, ರೈಸ್ಗೆ ಮಿಕ್ಸ್ ಮಾಡಿಕೊಂಡು ತಿನ್ನೋ ಥರ. ಸಾಂಬಾರ್ ಥರ ಸೈಡಲ್ಲಿ ಸಾ ರಸಮ್ ಆ ಥರ ಇರುತ್ತೆ. ಇವಾಗ ನೋಡಿ, ನಾನು ಮುಚ್ಚಳ ಬಿಟ್ ಮುಚ್ಚಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೆಂದಿದೆ ಈರುಳ್ಳಿ ಎಲ್ಲ. ಈ ಚಪ್ರದ ಅವರೆಕಾಯಿ ಕೂಡ ನೀಟಾಗಿ ಬೇಯುತ್ತೆ. ಹಾಗೆ ಇವಾಗ ನಾನು ಒಂದು ಎರಡು ಟೊಮೆಟೊನ, ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ನಾನು ಎಲ್ಲ ಕರಿಯಲ್ಲೂ ಸ್ವಲ್ಪ ಟೊಮೆಟೊ ಮಿಕ್ಸ್ ಮಾಡ್ತೀನಿ, ಏನಕ್ಕಂದರೆ ಸ್ವಲ್ಪ ಗ್ರೇವಿ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲಾಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಪ್ರಾಬ್ಲಮ್ ಏನಿಲ್ಲ. ನಾನು ಸ್ಕೂಲಿಂದ ಬರುವಾಗ ಕರಿಬೇವನ್ನು ಕೂಡ ತಗೊಂಡು ಬಂದಿದ್ದೆ ತಗೊಂಡು ಬಂದಿದ್ದೆ ಅದನ್ನು ಕೂಡ ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ. ಹಾಗೆ ಮತ್ತೆ ನಾನು ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಅದಕ್ಕೆ ನಾನು ಇನ್ನೂ ನೀವು ನೋಡಿದ್ರಲ್ವ, ನೀರೇನು ನಾನು ಹಾಕಲಿಲ್ಲ, ಹಾಗೆ ಅದು ಹಬೆಯಲ್ಲೇ ಬೇಯ್ತಾ ಇರುತ್ತೆ. ಹಾಗೆ ಇದು ಎಗ್ ಕೂಡ ಬೆಂದಿದೆ. ಇವಾಗ ನಾನು ಎಗ್ಗನ್ನು ಮುಚ್ಚಳ ತೆಗೆದು ಇವಾಗ ಸ್ವಲ್ಪ ತಣ್ಣೀರನ್ನು ಹಾಕಿಟ್ಟೆ ಅದಕ್ಕೆ ಸಿಪ್ಪೆ ತೆಗಿಲಿಕ್ಕೆ.
ಹಾಗೆ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಇವಾಗ ಉಪ್ಪು ಬೇಕು, ಖಾರ ಬೇಕು, ಅದನ್ನೆಲ್ಲ ನಾವು ನೋಡಿಕೊಂಡು ಹಾಕೊಳ್ಬೇಕು. ನಮ್ಗೆ ಎಷ್ಟು ಖಾರ ಬೇಕು, ಉಪ್ಪು, ಧನಿಯಾ ಪೌಡರು ಅದನ್ನೆಲ್ಲ ನಾವು ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಖಾರ ಒಂದನ್ನೇ ಹಾಕೊಂಡಿದ್ದೀನಿ ನಾನಿಲ್ಲಿ, ಧನಿಯಾ ಪೌಡರ್ ಏನೇನು ಹಾಕಿಲ್ಲ. ನೀವು ಬೇಕಿದ್ರೆ ಧನಿಯಾ ಪೌಡರ್ನ ಹಾಕೊಳ್ಬೋದು. ಮತ್ತೆ ಇದಕ್ಕೇನೆ ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣಿನ ರಸವನ್ನು ನೀರನ್ನು ಕೂಡ ಹಾಕೊಂಡ್ರೆ ಅದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಯಾವಾಗ್ಲೂ ಎಗ್ಗನ್ನು ಎಣ್ಣೆಯಲ್ಲಿ ಸ್ವಲ್ಪ ಸಪ್ರೇಟಾಗಿ ಫ್ರೈ ಮಾಡಿ ಹಾಕೊಳ್ತೀನಿ. ಇವತ್ತು ನಾನು ಹಾಗೆ ಹಾಕ್ದೆ, ಏನಕ್ಕೆ ಅಂದರೆ ಫ್ರೈ ಮಾಡಿದ್ರೆ ಒಂದೊಂದ್ಸಲ ಬಾಡಿಗೆ ಹೀಟೆಲ್ಲ ಆಗುತ್ತೆ ಅಂತ ಹೇಳಿ. ಇವಾಗ ನಾನು ಇದಕ್ಕೇನೆ ಆ ಥರನೇ ಎಗ್ಗನ್ನು ಹಾಕಿ ಇನ್ನೊಂದು ಐದು ನಿಮಿಷ ಆ ಥರನೇ ಇಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಬೇಕಿದ್ರೆ ನೀವು ಎಗ್ ಹಾಕಿದ್ಮೇಲೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕೋಬೋದು. ಹಾಗೆ ಇದು ನೈಟ್ ಊಟ ಎಲ್ಲ ಆಗಿದ್ಮೇಲೆ ನಾನು ನೆಕ್ಸ್ಟ್ ಡೇಯಿಂದ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಬುಧವಾರದ ಬೆಳಿಗ್ಗೆ ಇವಾಗ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ್ಮೇಲೆ ಸ್ವಲ್ಪನೇ ಸ್ವಲ್ಪ ನಾನು ಡಿಕಾಕ್ಷನ್ನ ಮಾಡ್ಕೊತಾ ಇದ್ದೀನಿ, ಅಂದರೆ ಟೀ ಡಿಕಾಕ್ಷನ್ನ ಮಾಡ್ಕೊಳ್ತೀನಿ. ಅದಕ್ಕೆ ನೋಡಿ ನಾನು ಇಷ್ಟೇ ಇಷ್ಟು ಟೀ ಪುಡಿನ ಹಾಕೊಂಡೆ, ಜಾಸ್ತಿ ಹಾಕೊಂಡ್ರೆ ಕಹಿ ಆಗುತ್ತೆ. ಆಲ್ರೆಡಿ ನಾನು ಹಾಕಿದ್ದೆ, ಅದನ್ನು ಜಸ್ಟ್ ತೋರಿಸ್ಲಿಕ್ಕೆ ನಿಮಗೆ ಸ್ಪೂನಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಹಾಕೊಳ್ಬೇಕು, ಆವಾಗ ಚೆನ್ನಾಗಾಗುತ್ತೆ. ಮತ್ತೆ ಬೆಳಿಗ್ಗೆ ನಾನು ತಿಂಡಿಗೆ ಟೊಮೆಟೊ ಗೊಜ್ಜು ಮತ್ತು ಚಪಾತಿ ಮಾಡಿದ್ದೆ. ಬಾಕ್ಸ್ಗೂ ಕೂಡ ಅದನ್ನೇ ಕೂಡ ತಗೊಂಡು ಹೋಗಿದ್ವಿ. ಏನಕ್ಕಂದ್ರೆ ಮಕ್ಳಿಗೇನು ನಾನು ತಗೊಂಡು ಹೋಗಿರ್ಲಿಲ್ಲ. ಅಲ್ಲಿ ನಮಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಇರೋದ್ರಿಂದ ಸ್ಕೂಲಲ್ಲಿ ಮಕ್ಕಳು ಅಲ್ಲಿ ಸ್ಟಾಲ್ಸ್ ಎಲ್ಲ ಇರುತ್ತೆ, ಸೊ ಅಲ್ಲೇ ತಿಂತಾರೆ ಅಂತ ಹೇಳಿ ಅವ್ರಿಗೆ ಸ್ಪೆಷಲ್ ಆಗಿ ನಾನು ಬಾಕ್ಸಸ್ ಏನು ಪ್ಯಾಕ್ ಮಾಡಿರಲಿಲ್ಲ. ನನಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಮಾತ್ರ ಮಾಡಿದ್ದೆ. ಸೊ ಇವತ್ತೇ ನಮಗೆ ಅಂದರೆ ಬುಧವಾರ ಕ್ರಿಸ್ಮಸ್ಗಿಂತ ಒಂದಿನ ಮುಂಚೆ ಚೆನ್ನಾಗಿ ಬಿಸಿಲು ಬಂದಿತ್ತು. ಬಿಸಿಲು ಬಂದ್ರೂ ಚಳಿ ಆ ಥರನೇ ಇರುತ್ತೆ. ಹಾಗೆ ಸ್ಕೂಲ್ಗೆ ಹೋಗಿದ್ಮೇಲೆ ಮಕ್ಕಳು ಯಾರೂ ಇರಲಿಲ್ಲ, ಮಕ್ಕಳಿಗೆಲ್ಲ ರಜಾ ಕೊಟ್ಟಿದ್ರು. ಸೊ ಟೀಚರ್ಸ್ ಎಲ್ಲ ಸೇರಿ ಸ್ವಲ್ಪ ನೇಲ್ ಪಾಲಿಶ್ ಅದನ್ನೆಲ್ಲ ಹಾಕೊಳ್ತಾ ಇದ್ದಾರೆ. ಸೊ ಅದನ್ನು ನಾನು ಜಸ್ಟ್ ಶೂಟ್ ಮಾಡಿದ್ದೀನಿ. ಸೊ ಆಫ್ಟರ್ನೂನಿಂದ ನಮ್ಮದು ಕಾರ್ನಿವಲ್, ಕ್ರಿಸ್ಮಸ್ ಕಾರ್ನಿವಲ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇತ್ತು. ಕಾರ್ನಿವಲ್ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಮನೆಗೆ ಬಂದು ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಕ್ರಿಸ್ಮಸ್ ದಿನ ಬೆಳಿಗ್ಗೆ ಎದ್ದಿದ್ಮೇಲೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಕಾಫಿಯನ್ನು ರೆಡಿ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ರಜೆ ಇರುವಾಗ ಸ್ವಲ್ಪ ಬೆಳಿಗ್ಗೆ ಎದ್ದು ಕಾಫಿ ಎಲ್ಲ ಒಟ್ಟಿಗೆ ಕುಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಆವತ್ತು ಕೂಡ ತುಂಬ ಚೆನ್ನಾಗಿ ಬಿಸಿಲು ಬಂದಿತ್ತು. ಸೊ ಕಾಫಿನ ರೆಡಿ ಮಾಡಿಕೊಂಡು ಇವಾಗ ನಾನು ಕುಡಿಲಿಕ್ಕೆ ರೆಡಿ ಮಾಡಿದ್ದೀನಿ. ರಜೆ ಅಂತ ಹೇಳಿದರೆ ಸ್ವಲ್ಪ ಪ್ಲ್ಯಾನ್ಸ್ ಇರುತ್ತೆ, ಏನಾದರೂ ಒಂದು ಪೆಂಡಿಂಗ್ ಇರುವಂಥ ಕೆಲಸ ಮಾಡಬೇಕು ಅಂತೇಳಿ. ಹಾಗೆ ನಾನು ಕೂಡ ಇಲ್ಲಿ ಬೆಣ್ಣೆ ಹಾಲಿನ ಕೆನೆ ಇಟ್ಟಿದ್ದಿತ್ತು, ಅದನ್ನು ಬೆಣ್ಣೆ ತೆಗೆದು ತುಪ್ಪ ಮಾಡಬೇಕು ಅಂತೇಳಿ ಹೊರಗಡೆ ಇಟ್ಟಿದ್ದೀನಿ. ಸೊ ನೋಡುವ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ತುಂಬಾನೇ ಇದೆ, ಎರಡು ಬಾಕ್ಸ್ ಆಗುವಷ್ಟು ಕೆನೆ ಹಾಗೆ ತೆಗೆದಿಟ್ಟಿದ್ದು ಹಾಗೇನೆ ಇದೆ. ಸೊ ಅದನ್ನು ತುಪ್ಪ ಕೂಡ ಖಾಲಿಯಾಗಿತ್ತು ಹೊರಗಡೆಯಿಂದ ತರೋದಕ್ಕಿಂತ. ಸೊ ಇದನ್ನು ರೆಡಿ ಮಾಡುವ ಅಂತ ಹೇಳಿ ನಾನು ಫ್ರಿಜ್ಜಿಂದ ಹೊರಗಿಟ್ಟಿದ್ದೀನಿ. ಅದು ಗಟ್ಟಿಯಾಗಿದೆ ಅಲ್ವಾ, ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟರೆ ಮೆಲ್ಟ್ ಆಗುತ್ತೆ. ಆವಾಗ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಬೆಣ್ಣೆನ ತೆಗಿತೀನಿ.
ಹಾಗೆ ನಾನಿವತ್ತು ನಿಮ್ಮ ಜೊತೆ ಒಂದು ಸಿಂಪಲ್ ಆಗಿ ಮಾಡುವಂಥ ಸಿಹಿ ಉಪ್ಪಿಟ್ಟಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಉಪ್ಪಿಟ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಎಷ್ಟು ಸಿಂಪಲ್ ಆಗಿ ಮಾಡ್ಕೋಬಹುದು, ಸ್ವಲ್ಪ ಡಿಫ್ರೆಂಟ್ ಆಗು ಕೂಡ ಇರುತ್ತೆ. ಅದನ್ನ ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಇದಕ್ಕೆ ನಾನು ಸ್ವಲ್ಪ ಚಿಕ್ಕದಾಗಿರುವಂಥ ಈರುಳ್ಳಿನ ತಗೊಂಡಿದ್ದೀನಿ. ನಾರ್ಮಲ್ ಉಪ್ಪಿಟ್ಟಾದ್ರೆ ಎಲ್ಲರೂ ಇಷ್ಟಪಡಲ್ಲ ಅಲ್ವಾ? ಈ ಉಪ್ಪಿಟ್ಟನ್ನ ನೀವು ಸ್ವಲ್ಪ ಮಾಡಿಕೊಟ್ರೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಯಾವಾಗ ಮಾಡಿದ್ರು ಇದು ಖಾಲಿ ಆಗುತ್ತೆ. ಇದಕ್ಕೆ ನೋಡಿ ಕರಿಬೇವು ಮತ್ತೆ ಈರುಳ್ಳಿನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ ಕೂಡ ತಗೊಳ್ಳಿ. ಆ ಅದಕ್ಕೋಸ್ಕರ ನಾನು ಫಸ್ಟ್ ಇಲ್ಲಿ ನೀರನ್ನ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು ಅಗಲವಾದ ಪಾತ್ರೆನ ತಗೊಳ್ಳಿ, ಇಲ್ಲ ಅಂದ್ರೆ ಆ ಯಾವಾಗ್ಲೂ ನೀವು ಈ ಪಾತ್ರೆ ತಗೊಳ್ಳುವಾಗ ಸ್ವಲ್ಪ ಅಗಲವಾಗಿರೋದು ತಗೊಳ್ಳಿ. ಉಪ್ಪಿಟ್ಟು ಮಾಡುವಾಗ ಎಣ್ಣೆಯಲ್ಲಿ ರವಾನ ಹುರಿಯೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು ಆ ಕಟ್ ಮಾಡಿ ಇಟ್ಕೊಂಡಿರುವಂತ ಈರುಳ್ಳಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಇದಕ್ಕೆ ಜಾಸ್ತಿ ಈರುಳ್ಳಿ ಹಾಕೋಬಾರ್ದು, ಸ್ವಲ್ಪನೇ ಸ್ವಲ್ಪ ಈರುಳ್ಳಿನ ಹಾಕೊಳ್ಬೇಕು. ಆ ಮತ್ತೆ ಸ್ವಲ್ಪನೇ ಸಾಸಿವೆ ಹಾಕೊಳ್ಬೇಕು. ನನ್ನ ಹತ್ರ ಸಾಸಿವೆ ಇರ್ಲಿಲ್ಲ, ಹಾಗಾಗಿ ನಾನು ಹಾಕಿರ್ಲಿಲ್ಲ, ಖಾಲಿ ಆಯ್ತು. ಆ ಇವಾಗ ನೋಡಿ ಅದು ಚೆನ್ನಾಗಿ ಫ್ರೈ ಆಗ್ಬೇಕು. ಆ ಈ ಇದನ್ನ ಮಾಡ್ಲಿಕ್ಕೆ ಸ್ವಲ್ಪ ಆ ಸ್ಟೆಪ್ಸ್ ಅನ್ನ ಯೂಸ್ ಮಾಡಿದ್ರೆ ಆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಸಾಫ್ಟ್ ಆಗಿರುವಂತ ಉಪ್ಪಿಟ್ಟು ರೆಡಿ ರೆಡಿ ಆಗುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಈರುಳ್ಳಿ ಎಲ್ಲ ಈ ತರ ಇಷ್ಟು ಫ್ರೈ ಆಗಿದ್ಮೇಲೆ ನಾವು ಸ್ಟವ್ ಅನ್ನ ಲೋ ಫ್ಲೇಮ್ ಅಲ್ಲೇ ಇಟ್ಕೊಳ್ಬೇಕು. ಇವಾಗ ನಾನು ಒಂದೂವರೆ ಕಪ್ ಆಗುವಷ್ಟು ರವೆಯನ್ನ ಹಾಕೊಳ್ತಾ ಇದ್ದೀನಿ. ಉಪ್ಮಾ ರವೆನೇ ಹಾಕೊಳ್ಳಿ, ಯಾವುದೇ ಕಾರಣಕ್ಕೂ ಚಿರೋಟೆ ರವೆಯನ್ನ ಹಾಕಬೇಡಿ, ಇದು ಅಂಟಂಟಾಗ್ಬಿಡುತ್ತೆ. ಈ ಒಂದೂವರೆ ಕಪ್ ರವೆಗೆ ನಾನು ನಾಲ್ಕೂವರೆ ಕಪ್ ಆಗುವಷ್ಟು ನೀರನ್ನ ತಗೊಂಡು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಇದೇ ಮೆಜರ್ಮೆಂಟ್ ಅಲ್ಲಿ ನೀವು ಮಾಡ್ಬೇಕು. ನೀರು ಸ್ವಲ್ಪ ಜಾಸ್ತಿ ಆಗಿದ್ರೆ ಉಪ್ಪಿಟ್ಟು ಚೆನ್ನಾಗ್ ಬರಲ್ಲ. ಈ ಉಪ್ಪಿಟ್ಟು ಏನಂದ್ರೆ ಸಾಫ್ಟ್ ಆಗಿ ಉದುರುದ್ರಾಗಿ ಇರ್ಬೇಕು, ಆವಾಗ್ಲೇನೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನೀರಿನ ಪ್ರಮಾಣ ಇಷ್ಟೇ ಮೆಜರ್ಮೆಂಟ್ ಅಲ್ಲಿ ನೀವು ಹಾಕ್ಬೇಕು. ಮತ್ತೆ ರವೆಯನ್ನ ಹುರಿಯುವಾಗ ಆ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೇ ಹುರಿಬೇಕು. ಈ ಉಪ್ಪಿಟ್ಟು ಫುಲ್ ಕಂಪ್ಲೀಟ್ ಆಗೋವರೆಗೂ ಕೂಡ ಲೋ ಫ್ಲೇಮ್ ಅಲ್ಲೇ ರವೆಯನ್ನ ಹುರಿಬೇಕು, ಇಲ್ಲ ಅಂದ್ರೆ ಆ ಅದು ಚೆನ್ನಾಗಿ ಬರಲ್ಲ. ನೋಡ್ತಾ ಇರ್ಬೋದು ನೀವು. ಆ ತಳ ಹಿಡಿತಾ ಇರುತ್ತೆ ಅಂತ ಅನ್ಸಿದ್ರೆ ನಿಮ್ಗೆ ಸ್ವಲ್ಪ ಎಣ್ಣೆನ ಎರಡು ಟೇಬಲ್ ಸ್ಪೂನು ರವೆ ಹುರಿಯುವಾಗ ಇನ್ನೊಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಆ ಸೊ ಇದನ್ನ ಈ ತರ ತುಂಬಾ ಪೇಶನ್ಸ್ ಇಂದ ಮಾಡ್ಬೇಕಾಗುತ್ತೆ. ಒಂದ್ ಹತ್ತು ನಿಮಿಷ ಆಗುವಷ್ಟು ಆ ಹುರ್ಕೊಳ್ಬೇಕು, ಚೆನ್ನಾಗಿ ಹುರ್ಕೊಳ್ಬೇಕು. ನಮ್ಗೆ ಅದು ಆ ಕಲರ್ ಚೇಂಜ್ ಆಗ್ಬಿಟ್ಟು ತಳ ಎಲ್ಲ ಹಿಡಿದ್ಬಿಟ್ಟು ಆ ರೆಡ್ ರೆಡ್ ಆಗ್ತಾ ಇದೆ ಅನ್ನುವಾಗ ನಾವು ಆವಾಗ ನಾವು ನೆಕ್ಸ್ಟ್ ನೀರನ್ನ ಹಾಕೊಳ್ಬೋದು. ಇವಾಗ ನಾನು ಇದಕ್ಕೆ ಚೆನ್ನಾಗಿ ಇದು ಫ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಿದಲ್ವಾ. ಇವಾಗ ನಾನು ಕರಿಬೇವನ್ನ ಹಾಕೊಳ್ತೀನಿ. ಏನಕ್ಕೆ ಅಂದ್ರೆ ಇವಾಗ ಎಣ್ಣೆಯಲ್ಲಿ ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ರೆ ಕರಿಬೇವು ಅನ್ನೋದು ತುಂಬಾ ಫ್ರೈ ಆಗ್ಬಿಡುತ್ತೆ. ಆಮೇಲೆ ಅದ್ರದ್ದು ಫ್ಲೇವರ್ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಇನ್ನೇನು ನೀರ್ ಹಾಕ್ತೀವಿ ಅನ್ನುವಾಗ ನಾನು ಕರಿಬೇವನ್ನ ಹಾಕ್ತೀನಿ. ಆ ಇವಾಗ ಈ ರವೆಗೆನೆ ನಾವು ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ಬೇಕು. ಆ ಇವಾಗ ಏನಕ್ಕೆ ಹಾಕೊಳ್ಬೇಕಂದ್ರೆ ಸ್ವಲ್ಪ ಆ ಲಾಸ್ಟಲ್ಲಿ ಹಾಕೊಂಡ್ರೆ ಉಪ್ಪು ಸ್ವಲ್ಪ ಬಾಯಿಗೆ ಸಿಕ್ಕುತ್ತೆ, ಸರಿಯಾಗಿ ಮಿಕ್ಸ್ ಆಗಿಲ್ಲ ಅಂದ್ರೆ. ಹಾಗಾಗಿ ಫಸ್ಟ್ ಇವಾಗಲೇ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ತರ ಮಾಡಿ ಆಮೇಲೆ ಇಮಿಡಿಯೇಟ್ ಆಗಿ ನಾವು ನೀರನ್ನು ಹಾಕೊಳ್ಬೇಕು. ನೀರ್ ಹಾಕೊಂಡ್ಮೇಲೆ ನೀವು ಟೇಸ್ಟ್ ಮಾಡ್ಬಿಟ್ಟು ನೋಡಿ, ಒಂದ್ ವೇಳೆ ಉಪ್ಪು ಕಡಿಮೆ ಅನ್ಸಿದ್ರೆ ಆವಾಗ್ಲೂ ಕೂಡ ನೀ ಉಪ್ಪನ್ನ ಹಾಕೊಳ್ಬೋದು. ನೀರು ಚೆನ್ನಾಗಿ ಈ ತರ ಕುದೀತಾ ಇರ್ಬೇಕು. ಮತ್ತೆ ನೀರ್ ಹಾಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ ಆಗಿ ನೀರ್ ಹಾಕಿ. ಆ ಏನಕ್ಕಂದ್ರೆ ಬಿಸಿಯಾಗಿರೋ ನೀರು, ಬಿಸಿ ಬಿಸಿಯಾಗಿ ಹುರಿದಿರುವಂತ ರವೆ ಒಂದೇ ಸಲ ನೀರ್ ಹಾಕಿದ್ರೆ ಮೇಲೆ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನ್ ನಿಮ್ಗೆ ದೊಡ್ಡ ಕಡಾಯಿನ ತಗೊಳ್ಳಿ ಅಂತ ಹೇಳಿದ್ದು. ಇವಾಗ ಇದಕ್ಕೆ ಮೇನ್ ಆಗಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಗರ್ನ ಹಾಕೊಂಡಿದ್ದೀನಿ. ಸಕ್ಕರೆ ಅನ್ನೋದು ಆಪ್ಷನಲ್ಲು, ನಿಮ್ಗೆ ಬೇಡ ಅಂದ್ರೆ ಸ್ಕಿಪ್ ಮಾಡಿ. ಬಟ್ ಸಕ್ಕರೆ ಹಾಕಿದ್ರೇನೆ ಉಪ್ಪಿಟ್ಟಿಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಆವಾಗ್ಲೇನೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು ಅಂದ್ರೆ ಇನ್ನು ಸ್ವಲ್ಪ ಜಾಸ್ತಿ ಶುಗರ್ನ ಹಾಕೊಳ್ಬೋದು. ಆ, ನಾನು ಇದು ಮಿಕ್ಸ್ ಮಾಡುವಾಗಲೇ ನಿಮ್ಗೆ ಐಡಿಯಾ ಬರ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಉಪ್ಪಿಟ್ಟು ಬಂದಿದೆ ಅಂತ ಹೇಳಿ. ತಿನ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಫಿ ಇಲ್ಲ ಟೀ ಇದ್ರೂನು ತುಂಬಾ ಸಖತ್ತಾಗಿರುತ್ತೆ. ಆ, ಇದನ್ನ ನಾನು ಆ, ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಂತ ಮಾಡಿದ್ದೆ. ಈವ್ನಿಂಗ್ವರೆಗೂ ನನ್ನ ಮಕ್ಕಳು ತಿಂತಾನೆ ಇದ್ರು. ಅವ್ರಿಗೆ ತುಂಬಾ ಇಷ್ಟ ಉಪ್ಪಿಟ್ಟಂದ್ರೆ. ಸೊ ಇದು ಕ್ರಿಸ್ಮಸ್ ಡೇ ಆಗಿರೋದ್ರಿಂದ ಈವ್ನಿಂಗ್ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಚರ್ಚ್ಗೆ ಹೋಗಿದ್ವಿ. ಮಕ್ಕಳಿಗೆ ಕರ್ಕೊಂಡು ಹೋಗಿದ್ದೆ ನಾನು. ಚೆನ್ನಾಗ್ ಅನ್ಸುತ್ತೆ, ಲೈಟಿಂಗ್ ಎಲ್ಲ ನೋಡ್ಲಿಕ್ಕೆ ಖುಷಿ ಅನ್ಸುತ್ತೆ. ಸೊ ಈವ್ನಿಂಗ್ ನಾವು ಹೋಗಿದ್ವಿ. ಅಲ್ಲಿ ಅಲ್ಲಿಂದ ಬಂದ್ಮೇಲೆ ನೆಕ್ಸ್ಟ್ ಡೇ ಕೂಡ ನನಗೆ ಹಾಲಿಡೇ ಇತ್ತು. ಸೊ ಆವಾಗ ತುಂಬಾ ಬ್ಯುಸಿಯಾಗಿ ಏನೋ ಒಂದು ಪ್ಲಾನಿಂಗ್ಸ್ ಇರುತ್ತೆ ಹಾಲಿಡೇ ಇದ್ರೆ. ಹಾಗಾಗಿ ನಾನು ಇವಾಗ ಕುತ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಒಳ್ಳೆ ಕಮೆಂಟ್ ಕೂಡ ಮಾಡಿ. ಇವಾಗ ನೋಡ್ತಾ ಇರ್ಬೋದು ನೀವು, ನಾವಲ್ಲಿ ಹೋಗಿದ್ವಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಇತ್ತು. ಚೆನ್ನಾಗಿರುತ್ತೆ ನೈಟ್ ಟೈಮು ಹೋಗ್ಲಿಕ್ಕೆ. ಬಟ್ ಚಳಿ ಇರೋದ್ರಿಂದ ನಮಗೆ ಎಲ್ಲೂ ಹೋಗ್ಲಿಕ್ಕೆ ಇಷ್ಟ ಅನ್ಸಲ್ಲ ಒಂದೊಂದ್ಸಲ. ಹಾಗಾಗಿ ಸ್ವಲ್ಪ ಬೆಳಿಗ್ಗೆಯಿಂದಾನೇ ಹೊರಗಡೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ಲಾಸ್ಟಲ್ಲಿ ಹೋಗ್ತೀವಿ. ಸೊ ಅದೇನಕ್ಕಂದ್ರೆ ಚಳಿಗೋಸ್ಕರ. ಆ, ಒಬ್ರು ಮಕ್ಕಳು ಒಂದೊಂದ್ಸಲ ಮಲ್ಕೊಂಡ್ ಬಿಡ್ತಾರೆ, ಅವ್ರನ್ನ ಎಬ್ಸ್ಬೇಕು ಅಂತ ಹೇಳಿದ್ರೆ ಇಷ್ಟ ಅನ್ಸಲ್ಲ. ಯಾರೆಲ್ಲ ಈ ವಿಡಿಯೋನ ಪೇಷನ್ಸ್ ಇಂದ ಪೂರ್ತಿಯಾಗಿ ನೋಡಿದ್ರೆ ಅವ್ರಿಗೆಲ್ಲ ತುಂಬಾ ತುಂಬಾ thanks. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಪ್ರಯತ್ನಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಒಂದು ಸಪೋರ್ಟಿವ್ ಕಮೆಂಟ್ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you so much for watching.